ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಿನ್ನೆ ಅರ್ಲಿ ಮಾರ್ನಿಂಗ್ ಕುಲೂರು ಬ್ರಿಡ್ಜಿಂದ ಒಬ್ಬ ಮುಸ್ಲಿಂ ಸಮಾಜದ ಪ್ರಭಾವಿ ವ್ಯಕ್ತಿ ಮತ್ತು ನಮ್ಮ ಮಂಗಳೂರದು ಮಾಜಿ ಶಾಸಕರು ಶ್ರೀ ಮೊಯಿನುದ್ದೀನ್ ಬಾವರ ಬ್ರದರ್ ಶ್ರೀ ಮುಮ್ತಾಜ್ ಅಲಿ ಅವ್ರದ್ದು ಒಂದು ವೆಹಿಕಲ್ನ ಕುಲೂರು ಬ್ರಿಡ್ಜಿಂದ ಪತ್ತೆ ಆಯಿತು. ಆ್ಯಂಡ್ ಆಮೇಲೆ ಸುದ್ದಿ ಇತ್ತು ದಟ್ ಆ ಬ್ರಿಡ್ಜಿಂದ ಅವರು ಜಂಪ್ ಮಾಡಿ ಏನೋ ಸೂಸೈಡ್ಗೆ ಪ್ರಯತ್ನ ಮಾಡಿದ್ದಾರೆ. ಸೊ ಆ ದಿಶ ದಿಕ್ಕದಲ್ಲಿ ನಿನ್ನೆ ನಾವು ಕಾವೂರು ಸ್ಟೇಷನ್ನಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲು ಮಾಡಿತ್ತು, crime number one forty nine bar two thousand twenty four. ನಂತರ ಇಮಿಡಿಯೇಟ್ಲಿ ನಾವು N D R F, S D R F, fire department ಹೆಲ್ಪ್ದಿಂದ ಅಲ್ಲಿ ಸರ್ಚ್ ಆ್ಯಂಡ್ ರೆಸ್ಕ್ಯೂ ಆಪರೇಷನ್ ಪ್ರಾರಂಭ ಮಾಡಿದ್ವಿ. ಸುಮಾರು ಒಂದು ಆರು ಟೀಮ್ಸ್ ಸತತವಾಗಿ ಕೆಲಸ ಮಾಡಿದರು. ಲೇಟ್ ನೈಟ್ ತನಕ ಆಪರೇಷನ್ ಮಾಡಿ ಮತ್ತೆ ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಆಪರೇಷನ್ಸ್ ನಾವು ರಿಸ್ಯೂಮ್ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರು ಹತ್ತು ಹದಿನೈದು ನಿಮಿಷಕ್ಕೆ ಶ್ರೀ ಮುಮ್ತಾಜ್ ಅಲಿ ಅವ್ರದ್ದು ಅನ್ನ ಮೃತದೇಹ ಪತ್ತೆ ಆಯಿತು. ಸೊ ಆಮೇಲೆ ನಾವು ಆ ಬಾಡಿಗೆ ಅದು ರಿಕವರ್ ಮಾಡಿ ಎ ಜೆ ಹಾಸ್ಪಿಟಲ್ಗೆ ಕಳಿಸಿದ್ದೀವಿ. ಅಲ್ಲಿ ಈಗ ಪೋಸ್ಟ್ಮಾರ್ಟಮ್ ಮುಗ್ದಿದೆ. ನಂತರ ನಿನ್ನೆ ಇದೇ ಸಂದರ್ಭದಲ್ಲಿ ಒಂದು ನನ್ನ ಫ್ಯಾಮಿಲಿ ಮೆಂಬರ್ಸ್ ಅವರು ಅಲಿಜ್ ಮಾಡಿದರು ದಟ್ ಶ್ರೀ ಮುಮ್ತಾಜ್ ಅಲಿ ಅವರಿಗೆ ಕೆಲವು ತಿಂಗಳಿಂದ ಕೆಲವರು ತುಂಬ ಒಂದು ಬ್ಲ್ಯಾಕ್ ಮೇಲ್ ಮತ್ತು ಹ್ಯಾರಸ್ಮೆಂಟ್ ಮಾಡ್ತಾಯಿದ್ರು. ಮೇ ಬಿ ಅನ್ನ some sort of honey trapping ಆ ರೀತಿ ಅಲಿಗೇಷನ್ಸ್ ಇತ್ತು. ಸೊ ಆದ ನಂತರ ಲೇಟ್ ಈವ್ನಿಂಗ್ ಫ್ಯಾಮಿಲಿ ಅವರು ಬ್ರದರಿಂದ ಹೈದರಲಿ ಮುಖಾಂತರ ಒಂದು ಅನ್ನ ನಮಗೆ ಎಕ್ಸ್ಟಾರ್ಷನ್ದು ಅನ್ನೋ ಒಂದು ಕಂಪ್ಲೇಂಟ್ ಬಂತು. ಸೊ ಎಕ್ಸ್ಟಾರ್ಷನ್ ಕಂಪ್ಲೇಂಟ್ ಪ್ರಕಾರ ನಾವು ಕಾವೂರು ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ನೂರ ಐವತ್ತು bar two thousand twenty four ಎಕ್ಸ್ಟಾರ್ಷನ್ದು ಬೇರೆ ಬೇರೆ ಸೆಕ್ಷನ್ಸ್ ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಆ ಎಫ್ ಐ ಆರ್ ಪ್ರಕಾರ ಸುಮಾರು ಒಂದು ಆರು ಜನರ ಮೇಲೆ ಅಲಿಗೇಷನ್ಸ್ ಇದೆ. ಅದರಲ್ಲಿ ಮುಖ್ಯವಾಗಿ ಮಿಸಸ್ ರೆಹಮತ್, ಸತ್ತಾರ್ ಮತ್ತು ಶೋಯೇಬ್, ಈ ರೀತಿ ಇನ್ನೂ ಇತರ ಮೂರು ಜನರ ಮೇಲೆ ಕಂಪ್ಲೇಂಟ್ ಇದೆ. ಸೊ ಈ ಕಂಪ್ಲೇಂಟ್ ಡೈರೆಕ್ಷನ್ದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಕಂಪ್ಲೇಂಟ್ದು ಸಾರಾಂಶ ಏನೇನೆಂದರೆ ದಟ್ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಅವರು ತುಂಬ ಒಂದು ಮಾನಸಿಕ ಒತ್ತಾಯದಲ್ಲಿ ಇದ್ದರು ಮತ್ತು ಮಧ್ಯದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಅವರು ಅನ್ನ ಯಾರೊಬ್ಬರಿಗೆ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಮತ್ತು ಇನ್ನೂ ಅವ್ರ ಮೇಲೆ ಅದು ಪೇಮೆಂಟ್ ಮಾಡೋದು ಒತ್ತಾಯ ಇತ್ತು. ಆ ಒತ್ತಾಯದಿಂದ ಅವರು ಅನ್ನ ಸೂಸೈಡ್ ಮಾಡಿದ್ದಾರೆ. ಸೊ ನಾವೀಗ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಈಗ ನಮ್ಮ ಸಿ ಸಿ ಬಿ ಮತ್ತು ಎ ಸಿ ಪಿ ನಾರ್ತ್ ತಂಡ ಸತತವಾಗಿ ಕೆಲಸ ಮಾಡ್ತಾಯಿದ್ದಾರೆ ಮತ್ತು ಇವತ್ತು ಆ ಎಫ್ ಐ ಆರ್ದಲ್ಲಿ ನಾವು ತಿದ್ದುಪಡಿ ಮಾಡಿ ಎಕ್ಸ್ಟಾರ್ಷನ್ ಜೊತೆಗೆ ಅಬೆಟ್ಮೆಂಟ್ ಟು ಸೂಸೈಡ್ ಕೂಡ ಈಗ ಸೆಕ್ಷನ್ ಸೇರ್ತೀವಿ ಅದರಲ್ಲಿ, because ನಾವು we have recovered the dead body. So ಈ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಈಗಾಗಲೇ ನಾ ಸಾಕಷ್ಟು ಸುದ್ದಿಗಳು ನಾ ಮಾಧ್ಯಮ ಮತ್ತು ಸೋಷಲ್ ಮೀಡಿಯಾದಲ್ಲಿ ಇದೆ. ಸೊ ಅದರಲ್ಲಿ ಮುಖ್ಯವಾಗಿ ಒಂದು ಸುದ್ದಿ ದಟ್ ಅವರು ಸಾಯೋಕ್ಕಿಂತ ಮುಂಚೆ, ಸೂಸೈಡ್ಗಿಂತ ಮುಂಚೆ ಫ್ಯಾಮಿಲಿ ಗ್ರೂಪ್ಸಲ್ಲಿ ನಾ ವಾಯ್ಸ್ ನೋಟ್ ನ ಕಳಿಸಿದ್ರು. ಸೊ ವಾಯ್ಸ್ ನೋಟಲ್ಲಿ ಅವರು ಮುಖ್ಯವಾಗಿ ಕೆಲವು ಮೇಲೆ ಬ್ಲೇಮ್ ಹಾಕಿದ್ದಾರೆ ದಟ್ ನನ್ನ ಸಾಯೋದು ಕಾರಣ ಇವರೇ ಇವರೇ, ಅವರು ನನಗೆ ತುಂಬ ಹ್ಯಾರೆಸ್ ಮಾಡಿದ್ದಾರೆ, ಅವರಿಂದ ನನ್ನ ಜೀವನ ಹಾಳಾಗಿದೆ. ಅದೇ ರೀತಿ ನಾವು ಕೂಡ ಆ ಮೊಬೈಲ್ ಈಗ ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಮತ್ತು ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ಎಕ್ಸ್ಟಾರ್ಷನ್ ಏನಂತ ಎಕ್ಸ್ಟಾರ್ಷನ್?
ಅವರು ಫ್ಯಾಮಿಲಿ ಮೆಂಬರ್ ಪ್ರಕಾರ this is an sextortion. So ಯಾರೊಬ್ಬ ಅವ್ರಿಗೆ ನಾ ಒಂದು ಸೆಕ್ಸ್ ವಿಡಿಯೋ ಆಧಾರ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. So we are investigating this aspect.
ಈಗ ಅವರು they are under custody.
ಅವರು ಈಗ ಆರು ಜನ ಯಾರಿದ್ದಾರೆ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ ನಿನ್ನೆಯಿಂದ. ಸೊ ನಾ ಅವ್ರಿಗೆ ನಾವು our teams are searching them and ಆದಷ್ಟು ಬೇಗ ಅವರೆಲ್ಲರಿಗೆ ನಾವು ಅರೆಸ್ಟ್ ಮಾಡ್ತೀವಿ.
ಇದು honey trap.
Once we arrest the accused, will come to know. But this is as per the allegation by the family members.
Allegation ಪ್ರಕಾರ ಅದು ಹನಿ ಹನಿ ಟ್ರ್ಯಾಪ್ ಅಂತ.
ಹೌದೌದು, ಬಟ್ ಈಗ ಸಾಕ್ಷ್ಯಗಳು ನಾವೆಲ್ಲ ಕಲೆಕ್ಟ್ ಮಾಡ್ತೀವಿ. ಸಾಕ್ಷ್ಯಗಳು ಆಧಾರ ಮೇಲೆ ನಾವು ಮುಂದಿನ ತನಿಖೆ ಮಾಡ್ತೀವಿ.
ಸರ್, ಐದು ಲಕ್ಷ ಕೊಟ್ಟಿದ್ದು ಇಪ್ಪತ್ತೈದು ಲಕ್ಷ ಚೆಕ್ಕಲ್ಲಿ.
ಟೋಟಲ್ ಐವತ್ತು ಲಕ್ಷ ಕಂಪ್ಲೇಂಟ್ ಪ್ರಕಾರ ಐವತ್ತು ಲಕ್ಷ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಇದೆ.
And this harassment, uh, what, what the, the voice clipping that uh, he has sent, he has said this also.
ಹೌದು ಹೌದು, ಅವರು ಹೇಳ್ತಾರೆ ದಟ್ ನನಗೆ ತುಂಬ ಒಂದು ಅನ್ನ ಕೆಲವರು ನನ್ನ ಜೀವನ ಹಾಳು ಮಾಡಿದ್ದಾರೆ ಮತ್ತು ಕೆಟ್ಟ ಮನುಷ್ಯಗಳು ಇತ್ತು, ಆ ರೀತಿ ಅವರು ಅನ್ನ ತಮ್ಮ ಫ್ರೆಂಡ್ಸ್ಗೆ ಮತ್ತು ಮೆಸೇಜ್ಗೆ ವಾಯ್ಸ್ ನೋಟ್ ಕಳಿಸುವಾಗ ಹೇಳಿದ್ದಾರೆ.
ಸರ್, ಇದರಲ್ಲಿ
ಸರ್, ಈಗ ಅವರ ಹೆಸರು ಕೂಡ ಮತ್ತೆ ಎಫ್ I R ಹೆಸರು ಕೂಡ ಸೇಮ್ ಅಥವಾ ಜಾಸ್ತಿ?
ಅವರು ಹೆಸರು ಮೆನ್ಷನ್ ಮಾಡಿಲ್ಲ ಅದರಲ್ಲಿ. ಕೆಲವು ವಾಯ್ಸ್ ಕ್ಲಿಪ್ಪಿಂಗಲ್ಲಿ ಕೆಲವುದು ಹೆಸರು ಮೆನ್ಷನ್ ಮಾಡಿದ್ದಾರೆ, ಕೆಲವುದು ಮೆನ್ಷನ್ ಮಾಡಿಲ್ಲ. So as I said, all this will come in the investigation.
Sir, ಇದರಲ್ಲಿ ಒಬ್ಬ ಸತ್ತಾರ್ ಅಂತ ಇದೆಯಲ್ಲ,
Sattar is A two in this case. ಅವ್ರದ್ದು ಕೂಡ ನಾ ಅವ್ರ ಬಗ್ಗೆ ಕೂಡ ಇವರು ವಾಯ್ಸ್ ನೋಟಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ರೆಹಮತ್ ರಿಲೇಟಿವ್ ಅಂತ ಹೇಳಿ, ರೆಹಮತ್ ರಿಲೇಟಿವ್ ಇಲ್ಲ ಬೇರೆ?
ಹ್ಮ್ ರೆಹಮತ್ ಈಗ ಸದ್ಯ ಇರೋದು ಮಾಹಿತಿ ಪ್ರಕಾರ ರಿಲೇಟಿವ್ ಇಲ್ಲ, but we have to verify because yesterday ನಾವು ಫುಲ್ ಡೇ ಅವ್ರದ್ದು ಬಾಡಿಯನ್ನು ಇದು ಸರ್ಚ್ ಮಾಡ್ತಾ ಇದ್ದೀವಿ. ಸೊ ಸಿನ್ಸ್ the ನಾವು we have recovered the body, ಈಗ ಮುಂದಿನ ಪ್ರೊಸೆಸ್ ಮಾಡ್ತೀವಿ.
Uh, extortion
ಅವರ ಹೆಸರು Rehmat.
ನನ್ನ ಹತ್ರ ಇರೋದು ಮಾಹಿತಿ ಪ್ರಕಾರ Rehmat maybe full name maybe Ayesha Rehmat, I don't know.
Sir, ಅವರ ಕಾರ್ ಡ್ರೈವರ್ ಹೆಸರು ಕೂಡ ಇದೆ ಅದರಲ್ಲಿ. ಅವರು ನಿನ್ನೆ ಅಲ್ಲಿಯೇ ಇದ್ದರು.
ಹೌದು, ಶೋಯಬ್ ಶೋಯಬ್ ಅಂತ ಕಾರ್ ಡ್ರೈವರ್. ಹ್ಞೂ
ಅಲ್ಲ, ಅಲ್ಲಿಯೇ ಇದ್ದರು. ಮತ್ತೆ ಅವರು ಏನಾದರೂ ತಪ್ಪಿಸ್ಕೊಂಡಿದ್ದಾರೆ?
ಸರ್, ಆ ಮಹಿಳೆ ಏಜ್ ಎಷ್ಟು?
We will tell you in due course.
Sir, ಮಹಿಳೆ ಏಜ್ ಎಷ್ಟು?
ಸುಮಾರು ಒಂದು ನಮ್ಮ between thirty five to thirty eight.
ಈಗ A one Rehmat
Is Rehmat, Missus Rehmat.
So what exactly happened at the spot, sir? The car accident?
So, uh, as per the footage which is available with us, uh, uh, near M C F, uh, uh, this railway gate, uh, he dashed one on a private bus. So because of that, uh, the dent mark is on the B M W car. After that, uh, he left from that place driving the same car and uh, ಸ್ವಲ್ಪ ಸುತ್ತಾಡಿದ ನಂತರ ಇದು ಕೋಲೂರು ಬ್ರಿಡ್ಜಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಜಂಪ್ ಮಾಡಿದ್ದಾರೆ.
ಆ ಕೇಸ್ ಏನು ರಿಜಿಸ್ಟರ್ ಆಗಿದೆಯಾ? Hitting the bus case,
Accident ಬಸ್ಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ, ಅವ್ರ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ. If they are willing to give case complaint, ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಧನ್ಯವಾದಗಳು.
that accident happened around.
ನನ್ನ ಸಹೋದರ ಮುಮ್ತಾಜ್ ಅಲಿಯವರು ನಿನ್ನೆ ದಿವಸ ಈ ಕೂಲೂರು ಸಮೀಪದಲ್ಲಿ ಈ ಹೊಳೆಗೆ ಹಾರಿದ್ದಾರೆ ಅಂತ ಹೇಳುವಂಥ ವಿಷಯ ತಮಗೆಲ್ಲ ಗೊತ್ತಿದೆ. ನಿನ್ನೆ ದಿವಸ ಎಫ್ ಐ ಆರ್ ಪೊಲೀಸ್ನವರು ಮಾಡಿದ್ದಾರೆ. ಈ ಮುಮ್ತಾಜ್ ಅಂತ ಹೇಳುವಂಥವರು ನಿಮಗೆ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಲವಾರು ಮಸೀದಿಗಳಲ್ಲಿ ಅಧ್ಯಕ್ಷರಾಗಿ, ಅದೇ ಥರ ಜಿಲ್ಲೆಯ ಪ್ರಮುಖ ಮಸೀದಿಯಲ್ಲಿ ಮತ್ತು ನಮ್ಮ ನನ್ನ ಸಿಸ್ಟರ್ ಅಂತೇಳಿ ನಮ್ಮ ನನ್ನ ಎನ್ನ ಪಂಗಲ್ ಅಂತ ಹೇಳುವಂಥ ಒಂದು ಇದರಲ್ಲಿ ಅನೇಕ ಜನರಿ ಅನೇಕ ಅದರ ಅಧ್ಯಕ್ಷರಾಗಿ ಅನೇಕ ಧಾರ್ಮಿಕ ಸಾಂಸ್ ಮತ್ತು ಈ ಮದುವೆ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಸಿದ್ದೇನೆ. ಇವರ ಆ ಒಂದು ಪ್ರಚಾರಕ್ಕೆ, ಇವರ ಇದಕ್ಕೆ ಒಂದು ಇದು ಮಾಡೋದಕ್ಕೆ ಕೆಲವು ಸಹಿಸದ ಶಕ್ತಿಗಳು ಒಳಗೊಳಗಿನಿಂದಲೇ ಕುತಂತ್ರ ಮಾಡಿ ಈ ಒಂದು ಕಾರಣಕ್ಕೆ ಅವರು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳುವಂತಹದ್ದನ್ನು ನಾವು ಅರಿತಿದ್ದೇವೆ. ಅದನ್ನು ಪೊಲೀಸ್ನವರು ಕಂಪ್ಲೀಟಾಗಿ ಅವರದ್ದು ಯಾವ ರೀತಿಯಲ್ಲಿ ವಾಟ್ಸಪ್ ಅದನ್ನೆಲ್ಲ ತೆಗೆದುಕೊಂಡು ರಿವ್ಯೂ ಮಾಡಿಕೊಂಡು ಪೊಲೀಸ್ನವರು ತನಿಖೆ ಮಾಡ್ತಾರೆ. ನಮ್ಮಲ್ಲಿ ಒಂದೇ ತನಿಖೆ ನ್ಯಾಯಯುತವಾಗಿ ಯಾರು ಅದನ್ನು ಅವರ ಅವರನ್ನು ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಹೇಳುವಂಥ ಅದನ್ನು ಪೊಲೀಸ್ ಮಾಡಿಕೊಂಡು ಅವರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಹೇಳುವಂಥದ್ದೇ ನಮ್ಮ ಇದು. ಯಾಕೆಂದರೆ ಅಂಥ ಒಳ್ಳೆಯ ಒಂದು ವ್ಯಕ್ತಿ ಎಲ್ಲ ಸಮುದಾಯಕ್ಕೂ ಎಲ್ಲ ವಿಷಯದಲ್ಲೂ ಯಾವುದೇ ಒಂದು ರಾಜಕೀಯ ರಹಿತವಾಗಿ ಈ ಭಾಗದಲ್ಲಿ ಪ್ರತಿಯೊಬ್ಬರನ್ನು ಕೇಳಿದ್ರು ಆ ಒಂದು ಕೆಲಸ ಮಾಡಿದಂಥ ಒಂದು ವ್ಯಕ್ತಿ ಇವತ್ತು ಈ ಥರ ಆಗಿದ್ದಾರೆ. ಬಹುಶಃ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ತಾರು ಗಂಟೆ ಆಯಿತು, ಇನ್ನೂ ನಮಗೆ ಬಾಡಿ ಸಿಗಲಿಲ್ಲ, ಮರಣ ಸಿಗಲಿಲ್ಲ. ನಾನು ಬಹಳ ದುಃಖದನಾಗಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಅವ್ರಿಗೆ ಕಷ್ಟ ಸಿಗ್ಲಿದ್ದಿಲ್ಲ ಕಷ್ಟ.
ಬಾ ಬಾಬಾ ಅವರೇ, ಈಗ ಅವರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಅಂತ ಏನಾದ್ರು.
ಅದೇ ಬ್ಲ್ಯಾಕ್ ಮೇಲ್ ಮಾಡಿದ್ರಿಂದಲೇ ಈ ತೀರ್ ತೀರ್ಮಾನ ತೆಗೆದುಕೊಂಡಿದ್ರು. ಅದರಿಂದ ಒಂದು ಏಳೆಂಟು ದಿವಸದಿಂದ ಅವರು ಖಿನ್ನರಾಗಿದ್ದರು. ಕೇಸ್ ಅವರು ಈಗ ಆಲ್ರೆಡಿ ದರ್ಜ್ ದರ್ಜ್ ಮಾಡಿದ್ದಾರೆ. ಪೊಲೀಸ್ನವರು ನ್ಯಾಯಯುತವಾದ ತನಿಖೆಯನ್ನು ಮಾಡ್ತಾರೆ ಅಂತ ಹೇಳ್ತಾ ಭರವಸೆಯನ್ನು ಮಾಡಿದ್ದಾರೆ. ಧನ್ಯವಾದ.
ಹಾಂ ಪಲ್ಲೆ, ಹಾಂ ಒಂದು ನಿಮಿಷ ಪಲ್ಲೆ. ಹ್ಞೂ ಬಾಡಿ ನಾವು
ಯಾವಾಗದಿಂದ ನೀವು ಕಾರ್ಯಾಚರಣೆ ಮಾಡ್ತಾ ಇದ್ದೀರಿ ಅಲ್ಲಿ?
ನಾವು ನಿನ್ನೆ ಬೆಳಿಗ್ಗೆಯಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ನಿನ್ನೆ ಬೆಳಿಗ್ಗೆಯಿಂದ ಈ ಒಂದು ರಾತ್ರಿ ಸಹ ಮಾಡಿದ್ದೇವೆ. ಈಗ ಬೆಳಿಗ್ಗೆ ಬಂದು ಪುನಃ ಹುಡುಕಿದ್ದೇವೆ. ಹುಡುಕುವಾಗ ನಮಗೆ ಇಲ್ಲಿಂದ ಸಾವು ಬೆಂಗ್ರೆವರೆಗೆ ಹೋಗಿದ್ದೇವೆ. ಅಲ್ಲಿಂದ ತಿರುಗಿ ಬಂದುವಾಗ ನಮಗೆ ವಾಪಸ್ ಇಲ್ಲಿಂದ ನಾವು ಬರುವಾಗ ನಮಗೆ ಒಂದು ಒಂದು ಚಪ್ಪಲ್ ಕಂಡಿತ್ತು. ಆಗ ಡೌಟ್ ಇತ್ತು. ಆಮೇಲೆ ನಾವು ಇಲ್ಲಿಯೇ ಹುಡುಕಿದ್ದೇವೆ. ಹುಡುಕುವಾಗ ಒಂದು ನಾವೊಂದು ಐದು ನಿಮಿಷ ನಿಲ್ಲುವಾಗಲೇ ಬಾಡಿ ನಮ್ಮಲ್ಲಿಯೇ ಮೇಲೆ ಬಂತು. ಆಮೇಲೆ ನಾವು ಹಿಡಿದು ಮೇಲೆ ತಂದಿದ್ದೇವೆ.
ಜಾಗ ಹೇಗಿತ್ತು ಅಂದ್ರೆ ಆಳ ಇತ್ತು ಅಲ್ಲಿ ಹೇಗೆ?
ಬಾಡಿ ಏನಾಗಲಿಲ್ಲ, ಬಾಡಿ ಎಲ್ಲ ಹೇಗೆ ಇತ್ತು ಹಾಗೆ ಇತ್ತು, ಬಾಡಿ ಏನಾಗಲಿಲ್ಲ. ಆ್ಯಕ್ಚುಲಿ ಇವತ್ತು ಬೇಗ ಸಿಕ್ಕಿದ್ರಲ್ಲಿ ಒಳ್ಳೆ ಆಯಿತು, ಇಲ್ಲಾಂದರೆ ಬಾಡಿ ಇದಾಗ್ತಿತ್ತು. ಬಾಡಿ ಸ್ವಲ್ಪ ವೈಟ್ ಕಲರ್ ಬಂದಿದೆ, ಅದರ ಅಡಿಯಲ್ಲಿ ಹದಿನಾಲ್ಕು ಮೀಟ್ರು ನೀರು ಆಳ ಇದೆ ನೀರು, ಅದರಲ್ಲಿ ಅಡಿಯಲ್ಲಿ ಕೋಲ್ಡ್ ನೀರಿದ್ದ ಕಾರಣ ಅದು ಬಾಡಿ ಏನಾಗಲಿಲ್ಲ. ಈಗ ಸ್ವಲ್ಪ ನೀರು ಬಿಸಿ ಆದ ತಕ್ಷಣ ಬಾಡಿ ಮೇಲೆ ಬಂತು. ಹಾಗೆ
ಹೊಸ ಬ್ರಿಡ್ಜ್ ಇತ್ತಲ್ಲ, ಅದ್ರಲ್ಲಿ ಇತ್ತು.
ಹೊಸ ಬ್ರಿಡ್ಜಿಂದ ಹೊಸ ಬ್ರಿಡ್ಜಿಂದ ಒಂದು ಐವತ್ತು ಐವತ್ತು ಮೀಟ್ರ್ ಆಚೆ ಇತ್ತು.
ಒಂದು ಐವತ್ತು ಮೀಟರ್ ಹಳೆ ಬ್ರಿಡ್ಜ್ ಕೆಳಗಡೆ.
ಹಾಗೆ ಹಳೆ ಬ್ರಿಡ್ಜ್ ಹಳೆ ಬ್ರಿಡ್ಜ್ ಕೆಳಗಡೆ ಕೆಳಗಡೆ ಇತ್ತು. ಅಲ್ಲಿ
ಎಂತ ಸಿಕ್ಕಾಕೊಂಡಿತ್ತು ರಾಡಲ್ಲಿ?
ರಾಡಲ್ಲಿ ಸಿಕ್ಕಾಗಲಿಲ್ಲ, ಅಲ್ಲಿಂದ ಬಂತು. ಆದರೆ ಬಾಡಿಗೆ ಏನು ಡ್ಯಾಮೇಜ್ ಇಲ್ಲ, ಏನಿಲ್ಲ. ಬಾಡಿ ಹೇಗೆ ಉಂಟು ಹಾಗೆ, ಅವ್ರು ಹೇಗಿದ್ದಾರೆ ಹಾಗೆ ಇತ್ತು ಅಷ್ಟೇ.
ತೇಲ್ಕೊಂಡಿತ್ತ?
ತೇಲ್ಕೊಳ್ಳಿಲ್ಲ. ಅಲ್ಲಿಗೆ ಮೇಲೆ ಬಂತು, ಅಲ್ಲಿಗೆ ನಾವು ಹಿಡಿದು ಜಸ್ಟ್ ಮೇಲೆ ಬಂದಷ್ಟೇ.
ಅವಾಗ ಜಸ್ಟ್ ಮೇಲೆ ಬಂದಿದೆ ಅಷ್ಟೇ. ಸರ್, ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ರು?
ನಮ್ಮ ತಂಡದಲ್ಲಿ ಐದು ಜನ ಇದ್ದರು, ಆದರೆ ಒಬ್ಬರು ಚಾ ತರಲಿಕ್ಕೆ ಹೋಗಿದ್ದರು. ನಾಲ್ಕು ನಾಲ್ಕು ಜನ ನಾವು ಇದ್ದಿದ್ದೇವೆ. ನಾ ನಮ್ಮದು ತಂಡ ಏನಿಲ್ಲ, ನಾವು ಅವರ
ತಂಡ ಹೆಸರು?
ಮೀನುಗಾರರಾ?
ಮೀನು ಮೀನುಗಾರಲ್ಲ, ಇಲ್ಲಿ ಸ್ಥಳೀಯರು ಸ್ಥಳೀಯರು ನಾವು ಸ್ಥಳೀಯರಾಗಿ ಇದು ದುಡಿದ್ದೇವೆ.
ಸ್ಥಳೀಯರು. ಅವರ ತಮ್ಮನ
ಅವರ ತಮ್ಮನ ಆತ್ಮೀಯತೆ ನಮ್ಮ ನಮ್ಮ ನಮ್ಮಲ್ಲಿದೆ. ಯಾಕಂದರೆ ನಾವು ಅವರ ಒಂದೇ ಒಂದೇ ಫ್ಯಾಮಿಲಿಯಲ್ಲಿ ಇತ್ತು.
ಒಂದೇ ಫ್ಯಾಮಿಲಿ ತರ.
ಲಾಸ್ಟ್ ಟೈಮು ನನಗೆ ಅವರು ಮನೆಗೆ ಹೋಗುವಾಗ ನನಗೆ ಸಿಕ್ಕಿ ನನಗೆ ಸಿಕ್ಕಿ ಎಲ್ಲ ಮಾತುಗಳನ್ನು ಹೇಳಿದರು. ಆದರೆ ಹೀಗೆ ಈ ಪರಿಸ್ಥಿತಿ ಬರ್ತದೆ ಅಂತ ನಾನು ಅವರನ್ನು ಎಣಿಸಲಿಲ್ಲ. ಮತ್ತು ಅಂಥ ಮಾಡುವ ಜನನೂ ಅಲ್ಲ. ಮತ್ತು ನಾವು ಇವತ್ತು ಬಾಡಿ ಮೇಲೆ ತರುವಾಗಲೇ ನಮಗೆ ಬೆಳಿಗ್ಗೆ ಒಂದು ಇದಿತ್ತು, ಇವತ್ತು ಸಿಕ್ಲಿ ಇವತ್ತು ಸಿಕ್ಕಲಿಲ್ಲ ಅಂದರೆ ಏನೊಂದು ಸಮುದ್ರ ಕಡೆಗೆ ಹೋಗುವ ಅಂತ. ಆದರೆ ಇಲ್ಲಿ ನಾವು ಹುಡುಕಾಡಿದೆ, ಸಿಕ್ಕಿತು. ನನ್ನ ಹೆಸರು ವಿನೋದ್ ರಾಜ್ ಪಣಂಬೂರ್ ಅಂತ.